ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಅಹಿಂದ ಪಾಂಚಜನ್ಯವನ್ನ ಮೊಳಗುತ್ತಲಿದೆ. ಅಹಿಂದ ಬಳಗದಿಂದ ಚಿತ್ರದುರ್ಗದಲ್ಲಿ ಒಗ್ಗಟ್ಟಿನ ಮಂತ್ರ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ಸಮಾವೇಶ ಅಂದ್ರೆ, ಶೋಷಿತ ವರ್ಗಗಳ ಒಕ್ಕೂಟದಿಂದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಪಕ್ಷಾತೀತವಾಗಿ ಬೃಹತ್ ಕಾರ್ಯಕ್ರಮಕ್ಕೆ ಅಹಿಂದ ವರ್ಗ ಪ್ಲಾನ್ ಅನ್ನ ಹಾಕೊಂಡಿರುವಂಥದ್ದು. ನಾಳೆ ಕೋಟೆನಾಡು ಚಿತ್ರದುರ್ಗದಲ್ಲಿ ಅಹಿಂದ ವರ್ಗದಿಂದ ರಣಕಹಳೆ ಮೊಳಗಲಿದೆ. ಲೋಕಸಭಾ ಚುನಾವಣೆ ಇನ್ನ 3-4 ತಿಂಗಳು ಮಾತ್ರ ಬಾಕಿ ಇದೆ. ಈ ಹಂತದಲ್ಲಿ ಅಹಿಂದ ವರ್ಗದವರು ಒಟ್ಟಾಗ್ತಾ ಇರುವಂಥದ್ದು. ಅಹಿಂದ ಬಳಗದಿಂದ ಚಿತ್ರದುರ್ಗದಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಲಾಗುತ್ತೆ. ಅದರಲ್ಲೂ ಕೂಡ ಶೋಷಿತ ವರ್ಗಗಳ ಒಕ್ಕೂಟದಿಂದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಅಹಿಂದ ಒಕ್ಕೂಟ ಈಗ ಒಂದಾಗಿರುವಂಥದ್ದು? ಅದು ಪಕ್ಷಾತೀತವಾಗಿ. ಸಾಮಾನ್ಯವಾಗಿ ಚುನಾವಣೆ ಅಂತ ಬಂದ್ರೆ ರಾಜಕಾರಣಿಗಳು ರಾಜಕಾರಣವನ್ನೇ ಮಾಡ್ತಾರೆ, ತಮ್ಮ ಪಕ್ಷವನ್ನ ಬಿಟ್ಕೊಡೋದಿಲ್ಲ. ಆ ಪಕ್ಷ ಈ ಪಕ್ಷ ಅಂತ ಆರೋಪಗಳನ್ನ ಮಾಡ್ತಾರೆ, ಪ್ರತ್ಯಾರೋಪಗಳನ್ನ ಮಾಡ್ತಾರೆ. ಆದ್ರೆ ಚಿತ್ರದುರ್ಗದಲ್ಲಿ ನಾಳೆ ನಡೆಯುವಂತ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಅಹಿಂದ ನಾಯಕರು ಒಂದಾಗ್ತಾ ಇದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಒಂದಾಗ್ತಾ ಇದ್ದಾರೆ, ಯಾವ ರೀತಿಯ ಸಂದೇಶವನ್ನ ರವಾನೆ ಮಾಡಬೇಕಾಗಿದೆ ಅಂದ್ರೆ, ಪ್ರಮುಖವಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದಂಥ, ಸಾಕಷ್ಟು ಆರೋಪಗಳಿಗೆ, ಸಾಕಷ್ಟು ವಾದ ವಿವಾದಕ್ಕೆ ಸಾಕ್ಷಿಯಾದಂಥ ಜಾತಿ ಗಣತಿ ವರದಿ ಸ್ವೀಕಾರ ಮಾಡುವಂತೆ ಅಹಿಂದ ಪಟ್ಟನ್ನ ಹಿಡಿದಿರುವಂಥದ್ದು. ಸರ್ಕಾರದ ಮೇಲೆ ಒತ್ತಡ ಹೇರುವ ಪ್ಲಾನ್ ಅನ್ನ ಹಾಕೊಂಡಿರುವಂಥದ್ದು ಈ ಸಂಘಟನೆಗಳು. ಅದರಲ್ಲೂ ಕೂಡ ಪ್ರಬಲ ಸಮುದಾಯಗಳಿಗೆ ಡಿಚ್ಚಿಯನ್ನ ಕೊಡಬೇಕು, ಅವರ ಆರೋಪಕ್ಕೆ ಅವರ ವಾದಕ್ಕೆ ಪ್ರತಿವಾದವಾಗಿ ನಿಂತ್ಕೋಬೇಕು. ಹೀಗಾಗಿ ನಾಳೆ ಚಿತ್ರದುರ್ಗದಲ್ಲಿ ಅಹಿಂದ ಒಕ್ಕೂಟದಿಂದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿರುವಂಥದ್ದು. ಇದರ ಜೊತೆಗೆ ಈ ಸಮಾವೇಶಕ್ಕೆ ಸಿದ್ದರಾಮಯ್ಯನವರು ಬರುವ ಸಾಧ್ಯತೆ ಕೂಡ ಇರುವಂಥದ್ದು. ಸಾಮಾನ್ಯವಾಗಿ ಸಿಎಂ ಸಿದ್ದರಾಮಯ್ಯನವರ ಪ್ರಭಾವಳಿಯನ್ನ ನೋಡಿದ್ರೆ, ಇಮೇಜ್ ಅನ್ನ ನೋಡಿದ್ರೆ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡವರು ಈಗ ಅಹಿಂದ ವರ್ಗಗಳೇ ಈಗ ಸಭೆಯನ್ನ ನಡೆಸ್ತಾ ಇರುವಂಥದ್ದು. ಅದು ಕೂಡ ಚಿತ್ರದುರ್ಗದಲ್ಲಿ ಬರೋಬ್ಬರಿ 10 ಲಕ್ಷಕ್ಕೂ ಹೆಚ್ಚು ಜನರು ಸೇರುವ ಸಾಧ್ಯತೆ ಇರುವಂಥದ್ದು. ಕಾರಣ ಏನಂದ್ರೆ, ಕಾಂತರಾಜ್ ವರದಿ ಸ್ವೀಕಾರವನ್ನ ಮಾಡಬೇಕು, ಜಾತಿ ಗಣತಿ ವರದಿ ಏನಿದೆ ಇದನ್ನ ಯಥಾವತ್ತಾಗಿ ನೀವು ಸ್ವೀಕಾರ ಮಾಡಬೇಕು, ಜೊತೆಗೆ ಅಧಿವೇಶನದಲ್ಲಿ ಇದನ್ನ ಮಾತುಕತೆಗೆ ಇಡಬೇಕು, ಜನರಿಗೆ ಈ ವರದಿಯಲ್ಲಿ ಏನಿದೆ ಅನ್ನೋದು ಗೊತ್ತಾಗಬೇಕು ಅನ್ನೋದು ಅಹಿಂದ ವರ್ಗಗಳ ಒತ್ತಾಯವಾಗಿರುವಂಥದ್ದು. ಯಾಕಂದ್ರೆ ಈ ಜಾತಿ ಗಣತಿ ವರದಿ ಏನಿದೆ, ಕಾಂತರಾಜ್ ಅವರ ವರದಿ, ಇದನ್ನ ವಿರೋಧ ಮಾಡ್ತಾ ಇದ್ದಾರೆ ಪ್ರಬಲ ಸಮುದಾಯಗಳು. ಒಕ್ಕಲಿಗ ಸಮುದಾಯ ಆಗಿರ್ಬೋದು, ಲಿಂಗಾಯತ ಸಮುದಾಯ ಆಗಿರ್ಬೋದು. ಈ ಎರಡು ಸಮುದಾಯಗಳು ವಿರೋಧ ಏನಂದ್ರೆ ಇದು ಅವೈಜ್ಞಾನಿಕವಾಗಿ ನಡೆದಿರುವಂತ ಸಮೀಕ್ಷೆ ಆಗಿರುವಂಥದ್ದು, ಜೊತೆಗೆ ಇದು ಅವೈಜ್ಞಾನಿಕವಾಗಿ ತಯಾರಾಗಿರುವಂತಹ ವರದಿ. ಇದ್ರ ಜೊತೆಗೆ ಈ ವರದಿ ತಯಾರಾಗಿರುವಂಥದ್ದು 2018ರ ಸುಮಾರಿಗೆ, 2015-18ರ ಆ ಆಸುಪಾಸಲ್ಲಿ. ಈಗ 2024, ಈಗ ಆಲ್ಮೋಸ್ಟ್ ನಿಮಗೆ 7-8 ವರ್ಷ ಆಗಿದೆ. ಹೀಗಾಗಿ ಮತ್ತೆ ಸಮೀಕ್ಷೆಯನ್ನ ನಡೆಸೋಣ, ಮತ್ತೆ ವರದಿ ತಯಾರು ಮಾಡಲಿ ಅಂತ ಅವರು ಒಂದಿಷ್ಟು ವಾದವನ್ನ ಮಾಡ್ತಾ ಇದ್ದಾರೆ. ಆದರೆ ಅಹಿಂದ ಸಮುದಾಯ ಏನಿದ್ರೆ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ದಲಿತ ಸಮುದಾಯದವರು ಏನಿದ್ದಾರೆ, ಇಲ್ಲ ಇಲ್ಲ, ಈ ವರದಿಯನ್ನ ಅಟ್ಲೀಸ್ಟ್ ಈಗಲಾದ್ರೂ ಜನರ ಮುಂದೆ ಹಿಡಿ, ಆ ವರದಿಯಲ್ಲಿ ಏನಿದೆ ಅದು ಜನಕ್ಕೂ ಕೂಡ ಗೊತ್ತಾಗ್ಲಿ ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಕಾರಣ ಏನಂದ್ರೆ, ಆ ವರದಿಯಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಕಿ ಅಂಶಗಳಿರುವಂಥದ್ದು. ಸಾಮಾನ್ಯವಾಗಿ ಇಷ್ಟು ವರ್ಷ ರಾಜ್ಯದ ರಾಜಕಾರಣವನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡಿದ್ದಂತಹ ಸಮುದಾಯಗಳು ಏನಿದೆ, ಆ ಸಮುದಾಯಗಳ ಹಿಡಿತ ಸಡಲಿಕೆ ಆಗುವ ಸಾಧ್ಯತೆಗಳಿರುವಂಥದ್ದು ಈ ಅಂಕಿಅಂಶಗಳಲ್ಲಿ. ಈ ಅಂಕಿಅಂಶಗಳು ಏನಾದರೂ ಬಹಿರಂಗವಾದರೆ, ಅಂದ್ರೆ ಸಿದ್ದರಾಮಯ್ಯವರು ಸ್ವೀಕಾರ ಮಾಡಿ ಸದನದಲ್ಲಿ ಅದನ್ನ ಪ್ರಸ್ತಾಪಕ್ಕೆ ಮುಂದೆ ಇಟ್ಟರೆ, ಸದನದ ಮುಂದೆ ಇಟ್ಟರೆ ಅದರಲ್ಲಿರುವ ಅಂಕಿಅಂಶಗಳು ಕೂಡ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಆಗ ಏನಾದರೂ ಆದರೆ ಒಂದಿಷ್ಟು ಸೋರಿಕೆ ಆಗಿರುವ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ದಲಿತ ಸಮುದಾಯ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂಥದ್ದು ಅಂತ ಒಂದಿಷ್ಟು ಮಾಹಿತಿ ಇರುವಂಥದ್ದು. ಹೀಗಾಗಿ ಈ ಬಾರಿ ಈ ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡಲೇಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಕೂಡ ನಡೆದಿರುವಂಥದ್ದು. ಯಾಕಂದ್ರೆ ಚಿತ್ರದುರ್ಗದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ ಇದು. ಇದು ಒಂದು ರೀತಿಯಾಗಿ 10 ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ ಅಂದ್ರೆ ಇದು ಮತ್ತೊಂದು ಸಿದ್ದರಾಮೋತ್ಸವ ಆಗುತ್ತೆ. ಇದು ರಾಜಕೀಯವಾಗಿ ಕೂಡ ಸಿದ್ದರಾಮಯ್ಯವರಿಗೆ ಒಂದಷ್ಟು ಬೂಸ್ಟ್ ಅಪ್ ಕೊಡುತ್ತೆ, ಜೊತೆಗೆ ಶಕ್ತಿ ಪ್ರದರ್ಶನ ಕೂಡ ಆಗುತ್ತೆ. ಕಾಂತರಾಜ್ ವರದಿಯನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಪ್ರಮುಖವಾಗಿ ಪರಮೇಶ್ವರ್ ಅವರು ಇರ್ತಾರೆ, ಜಮೀರ್ ಅವರು ಇರ್ತಾರೆ, ಬಂಡಪ್ಪ ಕಾಶೆಂಪುರ್ ಅವರು ಇರ್ತಾರೆ, ಸುನೀಲ್ ಕುಮಾರ್ ಅವರು ಇರ್ತಾರೆ, MTB Nagaraj ಅವರು ಆಗಿರ್ಬೋದು, ಸುನೀಲ್ ಕುಮಾರ್ ಅವರು ಆಗಿರ್ಬೋದು, ಬಂಡಪ್ಪ ಕಾಶಪ್ಪನವರು ಆಗಿರ್ಬೋದು, ಇವರೆಲ್ಲರೂ ಕೂಡ ಬೇರೆ ಪಕ್ಷದವರು. ಅಂದ್ರೆ MTB Nagaraj Congress ನಲ್ಲಿ ಇದ್ರೂ ಕೂಡ ಅವರು BJP ಯಲ್ಲಿ ಗುರುತಿಸಿಕೊಂಡಿರುವಂಥವ್ರು. ಜೊತೆಗೆ ಅಲ್ಪಸಂಖ್ಯಾತರ ನಾಯಕರು ಬರ್ತಾರೆ, ಸಮುದಾಯದ ಪರವಾಗಿ ಮಾತನಾಡುವಂಥ ಮೌಲ್ವಿಗಳು ಕೂಡ ಬರ್ತಾರೆ. ಹೀಗೆ ಸಾಕಷ್ಟು ಮಂದಿ ಕೂಡ ನಾಳೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಕಾದ್ ನೋಡ್ಬೇಕಾಗುತ್ತೆ ಈ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅಂತ.